So, good evening, students, and welcome back to the Vidya Shakti Maths online class. And also I have welcome to the all teachers who have attended the today's session. Okay. So ಇವತ್ತು ಸ್ವಲ್ಪ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ಗೆ ಸ್ವಲ್ಪ ಅಟೆಂಡೆನ್ಸ್ ಲೋ ಇದೆ, I can understand. Okay, so all the best first ಎಲ್ಲರಿಗೂ ಎಕ್ಸಾಮಿಗೆ ಆಲ್ the best ಹೇಳ್ತಾ, ಆಮೇಲೆ ಲಾಸ್ಟಿಗೆ ಎಕ್ಸಾಮ್ ಒಬ್ರು ಮೆಸೇಜ್ ಮಾಡಿದ್ರೆ ಅಧ್ವಾಡ್ ಸ್ಕೂಲಿಂದ, ನಾಳಿಂದ SA 1 exam already ನಮ್ಗೆ ಹೇಳಿದ್ದಾರೆ. ನಾಳಿಂದ ನಿಮ್ಮ ಎಕ್ಸಾಮು, ಅದ್ರ ನೆಕ್ಸ್ಟ್ ನಮಗ ನಿಮಗೆಲ್ಲ ಹಾಲಿಡೇ ಇರೋದ್ರಿಂದ ನಮಗೆ ಕ್ಲಾಸಸ್ ಯಾವು ಇರೋದಿಲ್ಲ. Don't worry, ನೀವೆಲ್ಲ ನಿಮ್ಮ ಎಕ್ಸಾಮ್ಗಳನ್ನ ಚೆನ್ನಾಗಿ ಮಾಡ್ರಿ, ಆಮೇಲೆ ಹಾಲಿಡೇನ ಎಂಜಾಯ್ ಮಾಡಿ ಬರ್ರಿ. ಆಮೇಲೆ ಮತ್ತೆ ಹೊಸ ಹೊಸ ಕಾನ್ಸೆಪ್ಟ್ ಜೊತೆಗೆ ನಮ್ಮ ಒಂದು ಹೊಸ ಸೆಷನ್ಸ್ ಗಳನ್ನ ಸ್ಟಾರ್ಟ್ ಮಾಡೋಣ ಅಂತ. Okay, so let us start our today session, that is square and square roots. Okay, square and square roots ಅನ್ನೋ ಒಂದು ಟಾಪಿಕ್ ಅನ್ನ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೆ. ಅದೇ ಟಾಪಿಕ್ ಅನ್ನ ಇವತ್ತ ಸ್ಟಾರ್ಟ್ ಮಾಡೋಣ ಅಂತ. ಓಕೆ, ಸೊ ಯಾವ್ದು ಹೇಳ್ರಿ? Square and square roots. Square and square roots. Okay, square roots. Square and square roots. ಈ ಒಂದು ಟಾಪಿಕ್ ಒಳಗ ನಾನು ಏನನ್ನ ಕವರ್ ಮಾಡ್ತಾ ಇದ್ದೆ ಲಾಸ್ಟ್ ಕ್ಲಾಸ್ ಒಳಗೆ, ಯಾವ್ದನ್ನ ಹೇಳ್ತಾ ಇದ್ದೆ ಹೇಳ್ರಿ? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಅನ್ನೋದನ್ನ ಹೇಳ್ತಾ ಇದ್ದೆ. ಅಲ್ಲಿಗೆ ಸ್ವಲ್ಪ ಸ್ಟಾಪ್ ಆಗಿತ್ತು. ಜಸ್ಟ್ ನಾನು ಏನ್ ಮಾಡಿದ್ದೆ, I can give introduction part ಅಷ್ಟೇ ಕೊಟ್ಟಿದ್ದೆ, ಹೌದಾ? ಅದ ಪೈಥಾಗೋರಸ್ ಅವ್ರದ್ದು ಏನ್ ಕೊಡುಗೆಗಳದಾವು ಅಥವಾ ಅದ್ರದ್ದು ಏನ್ ಕಾನ್ಸೆಪ್ಟ್ ಇದೆ ಅನ್ನೋದನ್ನ ಜಸ್ಟ್ ಸ್ಟಾರ್ಟ್ ಮಾಡಿದ್ದೆ. ಅಷ್ಟಿಗೆ ಟೈಮ್ ಆಯ್ತು, ಅದನ್ನ ಡಿಸ್ಕಂಟಿನ್ಯೂ ಮಾಡಿದ್ದೆ. ಸೊ ಈಗ ಅದನ್ನ ಕಂಟಿನ್ಯೂ ಮಾಡೋಣ. Let us continue that trip ಯಾವುದು? Pythagorean triplets. Okay, so Pythagorean triplets ಅಂದ್ರೆ ಯಾವ ರೀತಿ ಇದಾವ ನೋಡ್ರಿ. Pythagorean triplets. Okay, triplets. Okay, so ನಿಮಗೆ ಲಾಸ್ಟ್ ಕ್ಲಾಸ್ ನಾನು ಏನ್ ಹೇಳಿದ್ದೆ, ಪೈಥಾಗೋರಸ್ ಅಂದ್ರೆ ಯಾರು, ಅವ್ರದ್ದೇ ಸ್ಪೆಷಲಿ ಅವ್ರದ್ದು ಯಾವ್ದಕ್ಕ ಅವ್ರದ್ದು ಒಂದು ಇಂಪಾರ್ಟೆನ್ಸ್ ಅಥವಾ ಅವ್ರದ್ದು ಯಾವ ತಮ್ಮದೇ ಆದ ಒಂದು ಯಾವ್ದಕ್ಕೂ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ಪೈಥಾಗೋರಸ್ನ ಪ್ರಮೇಯಗಳು ಅಂತ ನಾನು ನಿಮಗ್ ಲಾಸ್ಟ್ ಕ್ಲಾಸ್ ಒಳಗೆ ಹೇಳಿದ್ದೆ. ನೀವು ಹೋಗಿ 10th ಅವ್ರನ್ನ ಕೇಳ್ರಿ, ಅವ್ರು ಹೇಳ್ತಾರ ನಿಮ್ಗ ಅಂತ. ಯಾಕಂದ್ರೆ ಅಷ್ಟ್ ಅವ್ರಿಗೆ ಆ 10th topic ಒಳಗ ಪೈಥಾಗೋರಸ್ ಬಗ್ಗೆ ಇನ್ ಡಿಟೇಲ್ ಆಗಿ ಅವರು ಕೊಟ್ಟಿರುವಂತಹ ಥೇರಮ್ ಬಗ್ಗೆ ನಮಗ ಆಲ್ರೆಡಿ ಅಲ್ಲೇ 4 to 5 ಮಾರ್ಕ್ಸ್ಗೆ ಥೇರಮ್ಸ್ ಗಳು ಬರ್ತಾವ. ಯಾವ ಹೇಳ್ರಿ? ಪೈಥಾಗೋರಸ್ ಥೇರಮ್ಸ್ ಬರ್ತಾವ. ಬಟ್ ಇಲ್ಲಿ ನಿಮ್ಗೆ ಸಣ್ಣದೊಂದು ಒಂದು ಸಣ್ಣ ಟಾಪಿಕ್ ಆಗಿ ನಿಮ್ಗೆ ಕೊಟ್ಟಿದ್ದಾರೆ in that square and square roots ಅನ್ನುವಂತಹ ಟಾಪಿಕ್ ಒಳಗ. ಸೊ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಅನ್ನೋದ ಒಂದ್ ಜಸ್ಟ್ ರಿವಿಷನ್ ಮಾಡ್ತೇನೆ, ಆಮೇಲೆ ಕಂಟಿನ್ಯೂ ಮಾಡ್ತೇನೆ, ಹೌದಾ? ಸೊ ಪೈಥಾಗೋರಿಯನ್ ಅಂದ್ರ ಇದಕ್ಕೆ ಯಾವ ಇದು ಟ್ರಿಪ್ಲೆಟ್ಸ್ ಅನ್ನೋದು ಯಾವ್ದಕ್ಕ ರಿಲೇಟೆಡ್ ಇದೆ ಅಂದ್ರ it's related to only right angle triangle ಗೆ ಇದು ರಿಲೇಟೆಡ್ ಇದೆ. Okay, so right angle triangle, ಹೌದಾ? ರೈಟ್ ಆಂಗಲ್ ಟ್ರಯಾಂಗಲ್ ಮೀನ್ಸ್ ಲಂಬಕೋನ. ಇನ್ ಕನ್ನಡ ನಾವ್ ಏನಂತ ಕರಿತೀವಿ? ಲಂಬಕೋನ. ಸೊ ಇದನ್ನೇನಂತ ಕರಿತೀವಿ? A B C. Okay, so ಇವರು ಪೈಥಾಗೊರಸ್ ಥೇರಮ್ ಯಾವ್ದಕ್ಕೆ ಸ್ಪೆಷಲಿ ರಿಲೇಟೆಡ್ ಇರೋದು? ರೈಟ್ ಆಂಗಲ್ ಟ್ರಯಾಂಗಲ್ ಗೆ. ಸೊ ಹಾಗಾದ್ರೆ ಅದ್ರದ್ದು ಒಂದು ಡೆಫಿನೇಷನ್, ಪೈಥಾಗೊರಸ್ ಡೆಫಿನೇಷನ್ ಅಥವಾ ಥೇರಮ್ ಡೆಫಿನೇಷನ್ ಏನ್ ಹೇಳ್ತಾ ಇದೆ ಅಂದ್ರೆ ನಮ್ಗ, ನಾನು ಇಲ್ಲಿ ಬರೀತೇನೆ ನೋಡ್ರಿ topic, AC square is equal to AB square plus BC square. Okay, so ಇದು ನಮ್ಮ ಒಂದು ಪೈಥಾಗೋರಸ್ ಥೇರಮ್, ಇದು it's state. Okay, so ಇಲ್ಲಿ ಏನಾಗ್ತಿದೆ? AC square, ಇದಕ್ಕೆ ನಾವೇನಂತ ಕರಿತೀವಿ? ಹೈಪೋಟೆನಿಸ್ ಅಂತ ಕರಿತೀವಿ. ಓಕೆ, ಸೊ ಇದೇನಾಯ್ತು? ವಿಕರ್ಣಗಳ ಅದು ಸ್ಟೇಟ್ ಏನ್ ಮಾಡ್ತಾ ಇದೆ? ಪೈಥಾಗೋರಸ್ ಥೇರಮ್ ಏನ್ ಹೇಳ್ತಾ ಇದೆ ಅಂದ್ರ ವಿಕರ್ಣಗಳ ವರ್ಗವು ಈ ಎರಡು ಇಲ್ಲಿ ಏನು ಬಾಹುಗಳದಾವಲ್ಲ, ಸೈಡ್ಸ್ ಅದಾವಲ್ಲ, ಅವೆರಡೂ ವರ್ಗಗಳನ್ನ ಅವ್ರದ್ದು ಸ್ಕ್ವೇರ್ ಮಾಡಿ ಪ್ಲಸ್ ಮಾಡಿದಾಗ ಇದು ಈಕ್ವಲ್ ಬರ್ತೈತೆ ಅಂತೇಳಿ. ಫಾರ್ ಎಕ್ಸಾಂಪಲ್ ಈಗ ಇಲ್ಲೇ 3 ಇದೆ, ಇಲ್ಲೇ 4 ಇದೆ, ರೈಟ್? ಹೌದಾ? ಈಗ ಇವನ್ ಎರಡು ಸ್ಕ್ವೇರ್ ಮಾಡಿ ಪ್ಲಸ್ ಮಾಡಿದೀವಿ ಅಂದ್ರೆ ಇದ್ರದ್ದು ಸ್ಕ್ವೇರ್ ಬರ್ತೈತಿ, that is 5 ಅಂತ ಬರ್ತೈತಿ ನಮ್ಗ. ಸೊ ಹಾಗಾಗಿ 3 4 5 ಅನ್ನ ನಾವ್ ಏನಂತ ಕರಿತೇವೆ ಅಂದ್ರ ಟ್ರಿಪ್ಲೆಟ್ಸ್ ಗಳು. ಎಂತ ಹೇಳ್ರಿ? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಅಂತ ನಾವು ಕರಿತೇವೆ. We can call it as a Pythagorean triplets. Okay, so 3 4 5 ಇದೇ ರೀತಿ ನಮಗ ಸಾಕಷ್ಟು ಪೈಥಾಗೋರಸ್ ಟ್ರಿಪ್ಲೆಟ್ಸ್ ಗಳು ಸಿಗ್ತಾವ. ಓಕೆ, ಸೊ ಇದನ್ನ ಯಾವ ರೀತಿ ನಾನು ಒಂದ್ಸಲ ಒಂದು ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ಹೇಳ್ತೀನಿ. AC square ಅಂದ್ರ AC means ಎಷ್ಟಿದೆ ನಮ್ಗಿಲ್ಲೇ? 5 bracket square is equal to AB means 3 bracket square plus BC 4 bracket square ಅಂತ ಇದೆ, ರೈಟ್? 5 into 5 25 ಆಯ್ತು, is equal to 3 into 3 is 9 plus 4 into 4 ಅಂದ್ರೆ ಎಷ್ಟಾಯ್ತು? 16 ಆಯ್ತು. Therefore 25 is equal to 16 plus 9 is 25 ಅಂತ ಆಯ್ತು, ರೈಟ್? ಸೊ ಇದೇನಾಯ್ತು ನಮಗೆ ಹಾಗಾದ್ರೆ ಇಲ್ಲಿ AC ಸ್ಕ್ವೇರ್ನು ಅಷ್ಟೇ ಆಯ್ತು, AB square BC square ಮಾಡಿದಾಗೂ ನಮಗ ಅಷ್ಟೇ ಬಂತು. ಸೊ ಇವಕ್ಕೆ ನಾವೇನಂತ ಕರಿತೀವಿ? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಅಂತ ಕರಿತೀವಿ, ರೈಟ್? ಸೊ ಹಾಗಾಗಿ ಅದೇ ರೀತಿ ನಮಗ ಮತ್ತಿಷ್ಟು ನಂಬರ್ಸ್ಗಳು ಸಿಗ್ತಾವ, ಹೌದಾ? ನೀವೇನಾದ್ರೂ ಇದನ್ನ ನೋಟ್ ಡೌನ್ ಮಾಡ್ಕೋತಿದ್ರ ಮಾಡ್ಕೋಬಹುದು. ಓಕೆ, ಸೊ ಇದು ಸ್ವಲ್ಪ ಲಾಸ್ಟ್ ಕ್ಲಾಸ್ ಒಳಗೆ ಹೇಳಿದ್ದೇ ಇದೆ, ಏನ್ ಮತ್ತೆ ಬೇರೆದ್ ಹೇಳ್ತಾ ಇಲ್ಲ ನಾನು. ಓಕೆ, ಸೊ ಅದೇ ರೀತಿ ನಮಗ ಮತ್ತೆ ಇನ್ನೂ ಅಷ್ಟು ನಂಬರ್ಸ್ಗಳ ಬರ್ತಾವ. ಯಾವಂದ್ರ 6 8 10 ಅಂತ ಬರ್ತಾವ, ಹೌದಾ? ಇವಕ್ಕೂ ನಾವೇನಂತ ಕರಿತೀವಿ? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಅಂತ ಕರಿತೀವಿ. ನೆಕ್ಸ್ಟ್ 5, 12 ಆಮೇಲೆ 13 ಅಂತ ನಂಬರ್ಸ್ಗಳು ಬರ್ತಾವು. 5, 12, 13 ಅಂತ ನಂಬರ್ಸ್ಗಳು ಬರ್ತಾವ. ಇವೆಲ್ಲ ನಮ್ಗೆ ಏನಾಗ್ತಾವ? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಅಂತ ಬರ್ತಾವ. ಓಕೆ, ಸೊ ಇಲ್ಲಿ ಏನಾಗ್ತದಿ, ಒಂದ್ ನಂಬರ್, ಈಗ ನಿಮ್ಮ ಒಂದು ಪೈಥಾಗೋರಸ್ ಟ್ರಿಪ್ಲೆಟ್ಸ್ ಈ ರೀತಿ ನಿಮ್ಗೆ ಏನು ಫಾರ್ಮುಲಾ ಹಾಕಿ ಎಲ್ಲ ಮಾಡುವಂತದ್ದೇನು ಇಲ್ಲ, ಹೌದಾ? ಜಸ್ಟ್ ನಾನು ನಿಮ್ಗೆ I can give introduction part of that Pythagoras theorem ಅನ್ನ ಜಸ್ಟ್ ಯಾವ ರೀತಿ ಇರ್ತೈತಿ ಅನ್ನೋದನ್ನ ನಾನು ಇಂಟ್ರೊಡಕ್ಷನ್ ಅನ್ನ ಕೊಟ್ಟೆ. ಬಟ್ ಇನ್ your topic, ಇದು ಸ್ಕ್ವೇರ್ ಮತ್ತು Square roots ಅನ್ನುವಂತ ಟಾಪಿಕ್ ಒಳಗೆ ನಿಮಗ್ ಬರ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲ್ ಇದ್ರೊಳಗ ಒಂದ್ ಯಾವುದೇ ಒಂದು ನಂಬರ್ಸ್ ಅನ್ನ ಕೊಟ್ಟಿರ್ತಾರೆ, ಅಲ್ಲಿ ನಾವ್ ಇನ್ನೆರಡು ನಂಬರ್ಸ್ ಗಳನ್ನ ಕಂಡುಹಿಡಿಬೇಕು. ಅಂದ್ರ ಅದ್ರ ಜೊತೆಗಿರ್ತಕ್ಕಂತ ನಂಬರ್ಸ್ ಗಳನ್ನ ಕಂಡು ಹಿಡಿದು ಅದರ ಟ್ರಿಪ್ಲೆಟ್ಸ್ ಗಳನ್ನ ನಾವ್ ಏನ್ ಮಾಡ್ಬೇಕು, ಕಂಡು ಹಿಡಿಬೇಕು. ಹಾಗಾಗಿ ನೋಡೋಣ ಅಂತ, let us see how to find the Pythagorean triplets with formula. Okay, so let us start. So ಇಲ್ಲಿ ಒಂದು ಕಂಡೀಷನ್ ಇದೆ. So what is that condition? For any natural number, any natural number, natural number, ಹೌದಾ, ನ್ಯಾಚುರಲ್ ನಂಬರ್ ಎಂ ಅಂತ ಕನ್ಸಿಡರ್ ಮಾಡಿದಾರ ಅವರು. So m is greater than 1, ಹೌದಾ? ಯಾವುದೇ ಒಂದು ನ್ಯಾಚುರಲ್ ನಂಬರ್ಸ್ ಅಂದ್ರೆ ನಾವು ಕನ್ನಡ ಒಳಗೆ ಏನಂತ ಕರಿತೀವಿ? ಸ್ವಾಭಾವಿಕ ಸಂಖ್ಯೆಗಳು. ಅವು ಏನಾಗಿರ್ಬೇಕು ಹೇಳ್ರಿ? ಒಂದರಕ್ಕಿಂತ ಯಾವುದೇ ಒಂದು ಜಾಸ್ತಿ ಇತ್ತಂದ್ರೆ, ಇದು ಎಂ ಅಂದ್ರೆ ಯಾವುದೇ ಒಂದು ಸಂಖ್ಯೆ ಒಂದರಕ್ಕಿಂತ ಜಾಸ್ತಿ ಇದ್ದಾಗ ನಮಗ ಒಂದು ಫಾರ್ಮುಲಾವನ್ನ ಅವ್ರು ಕೊಟ್ಟಿದ್ದಾರು. ಆ ಒಂದು ಫಾರ್ಮುಲಾವನ್ನ ಯೂಸ್ ಮಾಡಿ ನಾವ್ ಏನ್ ಮಾಡ್ಬೋದು? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಗಳನ್ನ ಹೇಳ್ಬಹುದು ಅಂತ ಹೇಳಿ. ಓಕೆ, ಸೊ ಹಾಗಾದ್ರೆ ಆ ಫಾರ್ಮುಲಾ ಏನು? 2m square, ಹೌದಾ? 2m square plus m square minus 1 is equal to m square plus 1 bracket square. ಇಲ್ಲಿ ಸ್ಕ್ವೇರ್ ಬಂದಿದೆ ನಮ್ಗೆ, ಹೌದಾ? ಸೊ ಈಗ ಎಲ್ಲವನ್ನ ಸ್ಕ್ವೇರ್ ತೆಗೆದ್ಬಿಟ್ಟೆ ನಾನು ಏನಂತ ಬರಿತೇನೆ? Just 2m plus m square minus 1 is equal to m square plus 1. So ಈ ಒಂದು ಫಾರ್ಮುಲಾವನ್ನ ಯೂಸ್ ಮಾಡಿ ನಾವ್ ಏನ್ ಮಾಡ್ಬೋದು ಹೇಳ್ರಿ? ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಗಳನ್ನ ಕಂಡುಹಿಡಿಬಹುದು. So let us see how to find using this formula we can find Pythagorean triplets. Okay, so one by one ಅಂತ ನೋಡೋಣ. ಅದಕ್ಕಿಂತ ನಾವೇನ್ ಮಾಡ್ಬಿಡೋಣ ಹೇಳ್ರಿ, ಡೈರೆಕ್ಟ್ ನಾವು we can solve exercise. ಎಕ್ಸಸೈಸಿಗೆ ಹೋಗ್ಬಿಡೋಣ. ಅಲ್ಲಿ ನಮ್ಗೆ ಎಕ್ಸಸೈಸ್ ಸಾಲ್ವ್ ಮಾಡಿದಾಗ ಆಗ್ತೈತಿ, ಅದ್ರ ಜೊತೆಗೆ ನಮ್ಗ ಈ ಒಂದು formula, with the help of formula ನಾವೇನ್ ಮಾಡ್ಬೋದು, we can find the Pythagorean triplets ಗಳನ್ನ ಕಂಡುಹಿಡಿಬಹುದು. ಓಕೆ, ಸೊ ನೋಡೋಣ, let us see.
ಸೊ ಏನಿದೆ? Exercise 5.2, right? Exercise 5.2 ಅಂತ ಇದೆ. ಸೊ ಇದ್ರೊಳಗೆ ನಮಗ ಫಸ್ಟ್ ಮೇನ್ ಏನಿದೆ ನೋಡ್ರಿ, ಡೈರೆಕ್ಟ್ ನಮಗ ಪೈಥಾಗೊರನ್ ಟ್ರಿಪ್ಲೆಟ್ ಇಲ್ಲ. ಅದಕ್ಕಿಂತ ಮುಂಚೆ ನಾನೊಂದು ಬೇರೆಯನ್ನ ಹೇಳಿದ್ದೆ, ಆ ಟಾಪಿಕ್ಸ್ ಮೇಲೆ ಇದೆ, ಹೌದಾ? ಯಾವ ಇದಾವ ನೋಡ್ರಿ, find the square of the following numbers ಅಂತ ಇದಾವು, ಹೌದಾ? ಅಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಸ್ ಗಳ ವರ್ಗಗಳನ್ನ ನಾವು ವಿತೌಟ್ ಡೈರೆಕ್ಟ್ಲಿ ಮಲ್ಟಿಪ್ಲೈ, ನಾನು ನಿಮ್ಗೆ ನಿನ್ನೆ ಮೊನ್ನೆ ಕ್ಲಾಸ್ ಒಳಗೆ ಹೇಳಿದ್ದೆ, ಡೈರೆಕ್ಟ್ ಮಲ್ಟಿಪ್ಲೈ ಮಾಡ್ದೇನೆ ನಾವ್ ಏನ್ ಮಾಡ್ಬೋದು ಹೇಳ್ರಿ, ಸ್ಕ್ವೇರ್ ಅನ್ನ ಕಂಡುಹಿಡಿಬೇಕು. ಓಕೆ, ಸೊ ಆಲ್ರೆಡಿ ನಮಗ ಯಾದವಾಡ್ ಸ್ಕೂಲ್ ಇಂದ 1024 ಅಂತ ಆನ್ಸರ್ ಬಂತು, ನೋಡೋಣ. ಓಕೆ, ಸೊ ಇಲ್ಲಿ ಫಸ್ಟ್ ಒನ್ ಏನಿದೆ ನಮ್ಗೆ 32 ಇದೆ, ರೈಟ್? 32 ಇದೆ, ರೈಟ್? ಸಾರಿ, ಈ 32 ಇದ್ದದನ್ನ ನಾವ್ ಏನ್ ಮಾಡ್ಬೇಕು, ಯಾವ ರೀತಿ ಬರಿಬೇಕು ನಾವ್ ಹೇಳ್ರಿ? 30 plus 2 bracket square, correct? 30 plus 2 bracket square ಅಂತ ನಾವು ಕಂಪ್ಲೀಟ್ ಮಾಡ್ಬೇಕು. Okay, so next, okay, thank you, thank you. Yadwad school ಇಂದ ರಿಪ್ಲೈ ಬಂದಿದೆ ನಮ್ಗೆ. So let's see. Okay, so ಈಗ 30 ಪ್ಲಸ್ 2 ಅನ್ನ ನಾನು ಏನ್ ಮಾಡ್ಬೇಕು, 2 ಟೈಮ್ಸ್ ಬರಿಬೇಕು, ಹೌದಾ? So 30 plus 2 into bracket 30 plus 2. Okay, 30 plus 2 into bracket 30 plus 2 ಅಂತ ಇದೆ. ಹಾಗಾಗಿ ಇಲ್ಲಿ ಏನಾಗ್ಬೇಕು, ಬೈನಾಮಿಯಲ್ ಟು ಬೈನಾಮಿಯಲ್ ಮಲ್ಟಿಪ್ಲಿಕೇಶನ್ ನಾವು ಇಲ್ಲಿ ರಿಮೆಂಬರ್ ಮಾಡ್ಕೋಬೇಕು. ಓಕೆ, ಸೊ ಇಲ್ಲಿ ಬೈನಾಮಿಯಲ್ ಟು ಬೈನಾಮಿಯಲ್ ಅಂದ್ರೆ 30 into 30 plus 2, okay, next plus 2 30 plus 2 ಅಂತ ಇದೆ, correct? So 30 into 30 is, ಹೌದಾ, 900 and plus 30 into 2 ಎಷ್ಟಾಯ್ತು, 60 ಪ್ಲಸ್ 60, ಹೌದಾ, ಪ್ಲಸ್ 4. ಓಕೆ, ಸೊ ಎಷ್ಟಾಯ್ತು ನೋಡ್ರಿ ಲಾಸ್ಟ್ ಆನ್ಸರು 4, ರೈಟ್? ಆಮೇಲೆ 6 6 12 ಆಯ್ತು. ಆಮೇಲೆ ಇಲ್ಲೊಂದು ಏನಾಯ್ತು, ಎಷ್ಟಾಯ್ತು, ಇಲ್ಲಿ ಏನಾಯ್ತು, 0 ಆಯ್ತು. ಆಮೇಲೆ ಇಲ್ಲಿ ಸೊ 1 ಇದೆ, ಹೌದಾ, ಕರೆಕ್ಟ್ ಆಯ್ತಾ? 4, ಆಮೇಲೆ 6 6 ಎಷ್ಟಾಯ್ತು, ಇಲ್ಲಿ 12 ಆಯ್ತು. ಓಕೆ, ಸೊ ಎಷ್ಟಾಯ್ತು, 10 ಆಯ್ತಾ, ಕರೆಕ್ಟಾ? 1024 ಆಯ್ತು.
ಕರೆಕ್ಟಾ? ಸೊ ನೆಕ್ಸ್ಟ್ ಹೋಗೋಣ ಈಗ. ನೆಕ್ಸ್ಟ್ ನೀವ ಮಾಡ್ಬೋದಾ ಈಗ? ಹಾಗಾದ್ರೆ ಇದನ್ನ 35 ಅನ್ನ ಮಾಡ್ಬೋದು, 86 ಅನ್ನ ಮಾಡ್ಬೋದು, 93 ಅಂದ್ರೆ ನನಗನ್ಸಿದ ಮಟ್ಟಿಗೆ ಇವೆಲ್ಲ ಈಸಿ ಅದಾವು, ನೀವು ಮಾಡ್ಬೋದು. ಬಟ್ ನಾನು ಸ್ವಲ್ಪ ನಿಮಗೆ ಏನ್ ಹೇಳ್ತೀನಿ, ಪೈಥಾಗೊರನ್ ಟ್ರಿಪ್ಲೆಟ್ಸ್ ಗಳ ಬಗ್ಗೆ ನಾನು ಹೇಳ್ತೇನೆ. ಓಕೆ, ಸೊ ಇನ್ನೊಂದು ಬೇಕಾದ್ರೆ ನಾನು ಸಾಲ್ವ್ ಮಾಡ್ಬೋದಾ? ಓಕೆ, ಸೊ ನಾನು ಏನ್ ಮಾಡ್ತೇನೆ ಈಗ, ಉಳಿದಿದ್ದು ಎಲ್ಲ 35, 86, 93, 71, 46 ಅನ್ನ ನೀವ ಸಾಲ್ವ್ ಮಾಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಈಸಿಲಿ ನಾವು ಫೈಂಡ್ ಔಟ್ ಮಾಡ್ಬೋದು ಸ್ಕ್ವೇರ್ ನಂಬರ್ ಅನ್ನ. ಸೊ ನಾನು let's start Pythagorean triplets ಗಳನ್ನ ಕಂಡುಹಿಡಿಯೋದನ್ನ ಹೇಳ್ತೇನಂತ. ಓಕೆ, ಸೊ ಅಲ್ಲಿ ಏನಾಗಿದೆ, Pythagorean triplets whose one number is, ಅಲ್ಲಿ ಏನಾಗಿದೆ, ಟ್ರಿಪ್ಲೆಟ್ಸ್ ಗಳೊಳಗ ಒಂದ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ನಾವ್ ಇನ್ನ ರಿಮೈನಿಂಗ್ 2 ನಂಬರ್ಸ್ ಅನ್ನ we can find. Okay, so ಅದನ್ನ ಏನ್ ಮಾಡ್ಬೋದು, ನಾವು ಕಂಡುಹಿಡಿಬೇಕು, ಹೌದಾ? ಸೊ ಫಸ್ಟ್ ಒನ್ ಏನಾಗಿದೆ, 6 ಅಂತ ಕೊಟ್ಟಿದ್ದಾರೆ. ಓಕೆ, 6 ಅಂತ ಇದೆ. ಸೊ ಒನ್ ನಂಬರ್ 6 ಆಯ್ತು. ಹಾಗಾದ್ರೆ ಇನ್ 2 ನಂಬರ್ ನನಗೆ ಗೊತ್ತಿಲ್ಲ, ಹೌದಾ? ಈಗ 1 2 3 ನಂಬರ್ಸ್ ಗಳನ್ನ ನಾವೇನ್ ಮಾಡ್ಬೋದು, ಫೈಂಡ್ ಮಾಡ್ಬೇಕು. ಓಕೆ, ಸೊ ಫಸ್ಟ್ ನಾನು ಏನ್ ಮಾಡ್ತೀನಿ, ನಮ್ಗ ಫಾರ್ಮುಲಾ ಗೊತ್ತಿದೆ ಅಲ್ಲ, ಒಂದು 2m ಅಂತ ಇದೆ. ಓಕೆ, ಬೈಲಹೊಂಗಲ್ ಸ್ಕೂಲ್ ಇಂದ, ಪಾರಸ್ಗಢ ಸ್ಕೂಲ್ ಇಂದ 6 8 10 ಅಂತ ಬಂತು. Okay, next m square minus 1, m square plus 1 ಅಂತ ಗೊತ್ತಿದೆ ನಮ್ಗೆ ಫಾರ್ಮುಲಾ. ಓಕೆ, ಸೊ ನನಗೇನ್ ಮಾಡ್ತೇನೆ, 2m ಅಂತ ಇದೆ, ಹೌದಾ? 2m ಇದ್ದಾಗ ನಾನು ಏನ್ ಮಾಡ್ತೇನೆ, 2m is equal to 6 ಅಂತ ತಗೊಂಡೆ. Okay, 2m is equal to 6 ಅಂದಾಗ ಹಾಗಾದ್ರೆ m is equal to ಎಷ್ಟಾಯ್ತು ನಮ್ಗ, 6/2 ಅಂತ ಆಯ್ತು, ಕರೆಕ್ಟಾ? ಈಗ m is equal to 6 as it is ಇಟ್ರಿ. ಇದು 2 ಅನ್ನೋದು ನಮಗ ಮಲ್ಟಿಪ್ಲಿಕೇಶನ್ ಪ್ಲೇಸ್ ಒಳಗಿದೆ, ಅದ್ is equal to ಈ ಸೈಡ್ ಬಂತಂದ್ರೆ ನಮ್ಗೆ ಆಟೋಮೆಟಿಕ್ಲಿ ಅದೇನಾಗ್ತೈತಿ, ಡಿವಿಷನ್ ಪ್ಲೇಸ್ ಒಳಗ್ ಬರ್ತೈತಿ. ಹಾಗಾಗಿ 2 1 2 3 ಬಂತು. ಸೊ m ಸಿಕ್ತು. ಸೊ ಈಗ ನಾನು ಏನ್ ಮಾಡ್ಬೇಕು, m square ಅನ್ನ ಕಂಡುಹಿಡಿಬೇಕು, ಹೌದಾ? M square minus 1 ಅಂತ ಇದೆ, ಹೌದಾ? Is equal to m square minus 1 ಅಂದ್ರೆ m ಅಂದ್ರೆ ನನಗೆ ಎಷ್ಟು ಸಿಕ್ಕಿದೆ ಇಲ್ಲಿ, 3 ಬ್ರಾಕೆಟ್ ಸ್ಕ್ವೇರ್ ಮೈನಸ್ 1 ಅಂತ ಇದೆ. ಹಾಗಾಗಿ 3 into 3 is 9 minus 1 ಅಂತ ಇದೆ. ಸೊ 8 ಅಂತ ಆಯ್ತು. 9 ಮೈನಸ್ 1 is 8 ಅಂತ ಆಯ್ತು, ರೈಟ್? ಸೊ ನೆಕ್ಸ್ಟ್ M square plus 1 ಅಂತ ಇದೆ, is equal to, ಹೌದಾ? ಎಂ ಅಂದ್ರೆ ಅಗೇನ್ ನನಗೆ ಎಷ್ಟು ಬಂತಿಲ್ಲ? 3 ಸ್ಕ್ವೇರ್, ಹೌದಾ, ಪ್ಲಸ್ 1 ಅಂತ ಇದೆ. ಹಾಗಾಗಿ 3 into 3 is 9 plus 1 is 10 ಅಂತ ಆಯ್ತು. ಹಾಗಾದ್ರೆ ಆ ಇನ್ನು ಎರಡು ನಂಬರ್ಸ್ಗಳು ಏನಾದ್ವು? ಒಂದು 8, ಇನ್ನೊಂದು 10 ಅಂತ ನಾವು ಫೈಂಡ್ ಔಟ್ ಮಾಡಿದ್ವಿ. Okay, so this is 8, this is 10. Okay, so ಈ ರೀತಿ ನಾವ್ ಏನ್ ಮಾಡ್ಬೋದು ಹೇಳ್ರಿ? ಪೈಥಾಗೋರನ್ ಟ್ರಿಪ್ಲೆಟ್ಸ್ ಗಳನ್ನ ಕಂಡುಹಿಡಿಬಹುದು. ಓಕೆ, ಸೊ ಇಲ್ಲಿ ಏನಾಯ್ತು? ಈ ಫಸ್ಟ್ ನಾವ್ ಏನ್ ಮಾಡ್ಕೋಬೇಕು? We can write the formula related to the Pythagorean triplets. ಆ ಟ್ರಿಪ್ಲೆಟ್ಸ್ ಗೆ ರಿಲೇಟೆಡ್ ಇರ್ತಕ್ಕಂತ ಒಂದು ಫಾರ್ಮುಲಾವನ್ನ ನಾವು ಬರ್ಕೋಬೇಕು. So that is 2m m square minus 1 m square plus 1 ಅಂತ ಇದೆ. ಸೊ ಈಗ ಕೊಟ್ಟಿರೋದನ್ನ ನಾವೇನ್ ಮಾಡ್ಬೇಕು? 2m ಅಂತ ಕನ್ಸಿಡರ್ ಮಾಡ್ಬೇಕು. Okay, 2m is equal to 6 ಅಂತ ಇದೆ. ಸೊ ನೆಕ್ಸ್ಟ್ ಸ್ಟೆಪ್ ಏನು? M is equal to ಮಾಡ್ಬೇಕು. M is equal to ಆದಾಗ 6 by 2, ಇಲ್ಲಿ ಏನಾಯ್ತು? 1 2 1 ಜ 2 2 2 3 ಜ 6 ಆಯ್ತು. ಸೊ ನಾವೇನ್ ಮಾಡಿದ್ವಿ? ಎಂ ಅನ್ನ ನಾವು ಫೈಂಡ್ ಔಟ್ ಮಾಡಿದ್ವಿ. ಸೊ ಅಗೇನ್ ನಾನು ಮತ್ತಿಲ್ಲಿ ಎಂ ಸ್ಕ್ವೇರ್ ಮೈನಸ್ 1 ಅನ್ನ ತಗೋಬೇಕು. ಓಕೆ, ಸೊ ಇಲ್ಲಿ ಏನಾಯ್ತು? 3 ಬ್ರಾಕೆಟ್ ಸ್ಕ್ವೇರ್, 3 ಯಾಕೆ ಬಂತ ಹೇಳ್ರಿ? ಎಂ ಅದ ಎಂ ಈಕ್ವಲ್ ಟು 3 ಅಂತ ಬಂದಿದೆ ನಮ್ಗೆ. So 3 bracket square minus 1, 3 3 Jha 9, 9 minus 1 is 8. Okay, so m square plus 1 ಅಂತ ಇದ್ದಾಗ 3 into 3 9, 9 plus 1 is 10. So ಈ ರೀತಿ ನಾವೇನ್ ಮಾಡ್ಬೋದು? ಈ ಪೈಥಾಗೋರನ್ ಟ್ರಿಪ್ಲೆಟ್ಸ್ ಗಳನ್ನ ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಈಗ ನೆಕ್ಸ್ಟ್ ಇನ್ನೊಂದು ಸಂಖ್ಯೆಯನ್ನ ನೋಡೋಣ. ಇನ್ನೊಂದು ಯಾವ್ದಿದೆ? 14 ಅಂತ ಇದೆ ನೋಡಿ, 14, ರೈಟ್? ಸೊ 14 ಅನ್ನ ಯಾವ ರೀತಿ ಕಂಡುಹಿಡಿಬಹುದು? ಹೌದಾ? ಸೊ ಒಂದ್ ಸೆಕೆಂಡ್, ಸೆಕೆಂಡ್ ಒನ್ ಏನಿದೆ? 14 ಅಂತ ಇದೆ, ರೈಟ್? 14 ಅಂತ ಇದೆ. ಸೊ ಈಗ 14 ಅಂದಾಗ ನಾನು ಏನ್ ಮಾಡ್ಬೇಕು? ಮತ್ತೆ ನನಗೆ ಇನ್ನ ಎರಡು ಟ್ರಿಪ್ಲೆ ಅಂದ್ರೆ ಇನ್ನ ಎರಡು ನಂಬರ್ಸ್ಗಳು ಗೊತ್ತಿಲ್ಲ. ಓಕೆ, ಸೊ ಈಗ ಅಗೇನ್ ನಾನು ಏನ್ ಮಾಡ್ತೀನಿ? ಇದು 2m, correct? ಇದು m square minus 1, m square plus 1. Okay, m square minus 1, m square plus 1 ಅಂತ ಇದೆ. ಸೊ ಫಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ನಾವು? We can find the m value. Okay, m value ಕಂಡು ಹಿಡಿದ್ವಿ ಅಂದ್ರೆ ಈಸಿಲಿ ನಮಗೆ ಇನ್ನೆರಡು ನಂಬರ್ಸ್ ಗಳನ್ನ ನಾವು ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. Okay, so 2m is equal to 14, correct? So m is equal to 14 divided by 2, right? 14 divided by 2, ಯಾಕಂದ್ರೆ ಇದು 2 ಏನಾಯ್ತು? ಡಿವಿಷನ್ ಪ್ಲೇಸಿಗೆ ಬಂತು. ಸೊ 2 1 ಜ 2 7 ಜ, ಹೌದಾ? 2 7 14 ಆಯ್ತು. ಸೊ ಈಗ ಏನಾಯ್ತು ಹೇಳ್ರಿ ನನಗೆ?
ಈಗ ಅಗೇನ್ ನಾನು ಏನ್ ಮಾಡ್ಬೇಕು? ಎಂ ಸ್ಕ್ವೇರ್ ಮೈನಸ್ 1 ಅಂತ ತಗೋತೇನೆ. Okay, so m square minus 1 ಅಂದ್ರೆ ಎಷ್ಟಾಯ್ತು? 7 ಬ್ರಾಕೆಟ್ ಸ್ಕ್ವೇರ್ ಮೈನಸ್ 1 ಅಂತ ಇದೆ, ಹೌದಾ? ಸೊ 7 ಸ್ಕ್ವೇರ್ ಏನಾಗುತ್ತೆ ಹೇಳ್ರಿ? ಸ್ಕ್ವೇರ್ ನಂಬರ್ ನಾನು ನಿಮ್ಗೆ ಆಗ್ಲೇ ಹೇಳಿದ್ದೆ, 1 to 20 ವರೆಗೂ ಸ್ಕ್ವೇರ್ ನಂಬರ್ಸ್ ಗಳನ್ನ ಪರ್ಫೆಕ್ಟ್ ಮಾಡ್ರಿ ಅಂತ ಹೇಳಿ. ಹಾಗಾದ್ರೆ 7 ಸ್ಕ್ವೇರ್ ಎಷ್ಟಾಯ್ತು ಹೇಳ್ರಿ? So that is 49, okay, minus 1, ಹೌದಾ? 7 7 ಜಾ 49, that this is a minus 1. So therefore 49 minus 1 is 48. Okay, 48. Next, m square plus 1. Okay, m square plus 1 means ಇಲ್ಲಿ ಮತ್ತೆ ಅಗೇನ್ ನಾನು ಏನ್ ಮಾಡ್ಬೇಕು? 7 ಸ್ಕ್ವೇರ್ ಪ್ಲಸ್ 1 ಅಂತ ಕನ್ಸಿಡರ್ ಮಾಡ್ತೇನೆ. ಓಕೆ, ಸೊ 7 ಸ್ಕ್ವೇರ್ ಏನಿದೆ? What is the square number of 7? So that is 49 plus 1. Okay, 49 plus 1 is 50. So ಏನಾಯ್ತು ಹಾಗಾದ್ರೆ ನಮ್ಗ? 14 1 ಸಿಕ್ತು, ಆಮೇಲೆ 48 1 ಸಿಕ್ತು, then 51 ಸಿಕ್ತು ನಮ್ಗೆ, ಕರೆಕ್ಟಾ? ಸೊ ಹಾಗಾದ್ರೆ 48 and 50, 14, 48, 50 ಅನ್ನೋ, ಸಾರಿ, 14, 48, 50 ಅನ್ನೋದು ಏನಾಯ್ತು ನಮಗ? ಈ ಪೈಥಾಗೊರನ್ ಟ್ರಿಪ್ಲೆಟ್ಸ್ ಗಳನ್ನ ಕಂಡುಹಿಡಿದು. ಸೊ ಇಲ್ಲಿ ಮೇನ್ ನಮಗ್ ನೆನ್ಪಿರೋದಂದ್ರೆ ಈ ಒಂದು ಫಾರ್ಮುಲಾವನ್ನ ನಾವು ನೆನ್ಪಿಟ್ಕೋಬೇಕು. ಅಂದ್ರೆ ನಮಗ್ ಏನಾಗ್ತೈತಿ, ಈ ಟ್ರಿಪ್ಲೆಟ್ಸ್ ಗಳನ್ನ ಈಸಿಲಿ ನಾವೇನ್ ಮಾಡ್ಬೋದು, ಫೈಂಡ್ ಔಟ್ ಮಾಡ್ಬೋದು. ಓಕೆ, ಸೊ let's next ಈಗ ಏನ್ ಮಾಡ್ಬೇಕು? ಸ್ಕ್ವೇರ್ ರೂಟ್ ಅನ್ನೋದು. ಈಗ ನೀವು ಇಷ್ಟು ದಿನ ಏನ್ ಮಾಡಿದ್ರಿ, ಈ ಟಾಪಿಕ್ ಸ್ಟಾರ್ಟ್ ಆದಾಗಿಂದ ಓನ್ಲಿ you can learn. ಏನ್ ಕಲ್ತಿರಿ? ಲರ್ನ್ ಅಂದ್ರೆ ಬರೀ ಸ್ಕ್ವೇರ್ ನಂಬರ್, ಸ್ಕ್ವೇರ್ ಪಾರ್ಟ್ ಅನ್ನ ಕಲಿತ್ರಿ. ಬಟ್ ಇಲ್ಲಿ ಸ್ಕ್ವೇರ್ ರೂಟ್ಸ್ ಅನ್ನೋದಿದೆ. ಈಗ ಸ್ಕ್ವೇರ್ ಅಂಡ್ ಸ್ಕ್ವೇರ್ ರೂಟ್ಸ್ ಅಂತ ನಿಮ್ದು ಟಾಪಿಕ್ ಇದೆ. ಸೊ ನೀವು ಇಷ್ಟೊತ್ತವರೆಗೂ ಏನ್ ಕಲಿತ್ರಿ? ಬರೇ ಸ್ಕ್ವೇರ್ ನಂಬರ್ ಅನ್ನ ಕಲಿತ್ರಿ. ಇವಾಗ ಏನ್ ಕಲಿತಾ ಇದ್ದೀರಿ? Square roots. Okay, ಆ ಸ್ಕ್ವೇರ್ ರೂಟ್ಸ್ ಅನ್ನ ಕಲಿತಾ ಇದ್ದೀರಿ. ಸೊ ಸ್ಕ್ವೇರ್ ರೂಟ್ಸ್ ಅಂದ್ರೆ ಏನು ಅಂತ ಹೇಳಿ ಒಂದ್ಸಲ ನೋಡೋಣಂತ. ಓಕೆ, ಸೊ ಸ್ಕ್ವೇರ್ ರೂಟ್ಸ್ ಅಂದ್ರ ಈಗ ನಾನ್ ನಿಮ್ಗೆ ಹೇಳೋದಂದ್ರ, ಸೊ ಈಗ ನಾನು ಏನ್ ಮಾಡ್ತೇನೆ, ನಿಮ್ಮ ಈಗ ಎಡಿಷನ್ ಇದೆ, ಹೌದಾ? ಸೊ ಎಡಿಷನ್ ಇನ್ವರ್ಸ್ ಏನಾಗ್ತೈತಿ ಹೇಳ್ರಿ? ಅದನ್ನ ಉಲ್ಟಾ ಮಾಡಿದ್ರೆ ಏನಾಗ್ತೈತಿ, ಹೌದಾ? ಅಂದ್ರ ಈ ಸೈಡ್ ಇಂದ ಈ ಕಡೆ ತಗೊಂಡ್ ಬಂದ್ವಿ ಅಂದ್ರ, ಸೊ ಈಗ ಏನಾಗ್ತೈತಿ ಎಡಿಷನ್ ಅಂದ್ರ, ಈಗ ಪ್ಲಸ್ ಇದ್ದಿದ್ರ ಅದರದ್ದು ಉಲ್ಟಾ ಅಂತ ಕರಿತೀವಿ, ಅದನ್ನ ಏನ್ ಮಾಡ್ಬೋದು ನಾವು? ಮೈನಸ್ ಮಾಡ್ಬೋದು, ಹೌದಾ? Is equal to ಈ ಕಡೆ ತಂದ್ವಿ ಅಂದ್ರದು ಮೈನಸ್ ಆಗ್ತೈತಿ, ಮೈನಸ್ ಅನ್ನ ಈ ಕಡೆ ತಂದ್ವಿ ಅಂದ್ರದು ಪ್ಲಸ್ ಆಗ್ತೈತಿ. ಓಕೆ, ಸೊ ಅದೇ ರೀತಿ ಈಗ ಮಲ್ಟಿಪ್ಲಿಕೇಶನ್ ಐತಿ, ಅದನ್ನ ಈ ಕಡೆ ತಂದ್ವಿ ಅಂದ್ರೆ ಏನಾಗ್ಬಿಡ್ತೈತಿ? ಅದು ಡಿವಿಷನ್ ಆಗ್ತೈತಿ. ಅಂದ್ರೆ ಅದ್ರದ್ದು ಏನಂತೇವೆ ನೀವು, ವೃತ್ಕ್ರಮ ಅಂತ ನೋಡಿ, ಕನ್ನಡ ಒಳಗ ಅದಕ್ಕೆ ಏನಂತ ಕರಿತೀವಿ? ವೃತ್ಕ್ರಮ ಅಂತೀವಿ. ಇಂಗ್ಲಿಷ್ ಒಳಗ ಇನ್ವರ್ಸ್. ಎಡಿಷನ್ ಇನ್ವರ್ಸ್ ಏನಾಗ್ತೈತಿ? ಸಬ್ಟ್ರಾಕ್ಷನ್ ಆಗ್ತೈತಿ. ಮಲ್ಟಿಪ್ಲಿಕೇಶನ್ ಇನ್ವರ್ಸ್ ಏನಾಗ್ತೈತಿ? ಡಿವಿಷನ್ ಆಗ್ತೈತಿ. ಅಥವಾ ಡಿವಿಷನ್ ಇನ್ವರ್ಸ್ ಮಲ್ಟಿಪ್ಲಿಕೇಶನ್, ಸಬ್ಟ್ರಾಕ್ಷನ್ ಇನ್ವರ್ಸ್ ಏನಾಗತ್ತ? ಎಡಿಷನ್ ಆಗ್ತೈತಿ. ಓಕೆ, ಸೊ ಅದೇ ರೀತಿ ಸಿಮಿಲರ್ಲಿ, ಹೌದಾ, square root is the inverse of square. ಅರ್ಥ ಆಯ್ತಾ? ಆ ಸ್ಕ್ವೇರ್ ರೂಟ್ಸ್ ಅನ್ನೋದು ಏನಾಗತ್ತ? ಈ ಸ್ಕ್ವೇರ್ ಅನ್ನ ಉಲ್ಟಾ ಮಾಡಿದ್ರೆ ನಮ್ಗೆ ಏನಾಗ್ತೈತಿ? ಸ್ಕ್ವೇರ್ ರೂಟ್ ಸಿಗ್ತೈತಿ. ಓಕೆ, ಸೊ ಹಾಗಾದ್ರೆ ಸ್ಕ್ವೇರ್ ರೂಟ್ ಅನ್ನೋದು ಏನಾಗತ್ ನಮಗ? ಇನ್ವರ್ಸ್ ಆಫ್ ಸ್ಕ್ವೇರ್, ಹೌದಾ? ಇನ್ವರ್ಸ್ ಆಫ್ ಸ್ಕ್ವೇರ್ ಅಂತ ಆಗತ್ತೆ, ಹೌದಾ? Square root is the inverse of square, ಹೌದಾ? ಸೊ ಯಾವ ರೀತಿ ಅಂದ್ರ, ಈಗ ನೀವು ಇಷ್ಟೊತ್ವರೆಗೂ ಏನ್ ಕಲ್ತಿದ್ರಿ? ಒನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಸೊ ಈಗ 2 square is equal to 4 ಅಂತ ಬರಿದೆ. ನೀವು ಇಷ್ಟು ದಿನ ಏನ್ ಮಾಡಿದ್ರಿ? 2 ಸ್ಕ್ವೇರ್ ಅಂದ್ರೆ ಎರಡನ್ನ ನಾವು 2 ಟೈಮ್ಸ್ ಮಲ್ಟಿಪ್ಲೈ ಮಾಡಿದಾಗ ನನಗ 4 ಬಂತು. ಹಾಗಾಗಿ ಇದನ್ನ ನಾವೇನ್ ಮಾಡಿದ್ವಿ? ಸ್ಕ್ವೇರ್ ನಂಬರ್ ಅಂತ ಕನ್ಸಿಡರ್ ಮಾಡಿದ್ವಿ, ಹೌದಾ? ಸೊ ಈ ಸ್ಕ್ವೇರ್ ನಂಬರ್ ಬರ್ಲಿಕ್ಕೆ ಇದಕ್ಕೆ ಮೂಲ ಏನಂತ ಇದೆ ಹೇಳ್ರಿ? ನಮಗ 2 ಇದೆ. ಸೊ ನಿಮ್ಗೆ ಕನ್ನಡ ವರ್ಡ್ ಏನಿದೆ ಹೇಳ್ರಿ? ಇದು ವರ್ಗ ಮತ್ತು ವರ್ಗ ಮೂಲಗಳು ಅಂತ ಇದೆ, ಹೌದಾ? ಸೊ ಈಗ ನಾವು ಯಾವುದೇ ಇದರದ ನಿಮ್ಮ ಸೈನ್ಸ್ ಒಳಗ್ ಕಲಿಬಹುದು, ಇದರದ ಮೂಲಗಳು ಯಾವುದು, ಹೌದಾ? ಮೂಲಗಳು ಅಂದ್ರೆ ಅದು ಎಲ್ಲಿಂದ ಬಂತು, ಹೌದಾ? ಈಗ ಈ 4 ಬರ್ಲಿಕ್ಕೆ ಕಾರಣ ಏನಿದೆ ನಮಗೆ? 2 ಇದೆ. ಅಥವಾ ಈಗ 3 ಸ್ಕ್ವೇರ್ ಇದೆ, ಹೌದಾ? ಈ 3 ಸ್ಕ್ವೇರ್ ಬರ್ಲಿಕ್ಕೆ ಕಾರಣ ಇಲ್ಲಿ 9 ಇದೆ, ಹೌದಾ? ಈ 3 ಸ್ಕ್ವೇರ್ ನ ಮಾಡಿದಾಗ 9 ಬಂದಿದೆ. ಹಾಗಾಗಿ ನಮ್ಗೆ ಡೈರೆಕ್ಟ್ 9 ಬಂತ ಅನ್ನೋದು ಇಲ್ಲ. ಆ 3 ಅನ್ನ 2 ಟೈಮ್ಸ್ ಮಲ್ಟಿಪ್ಲೈ ಮಾಡಿದಾಗ we can get 9, ಹೌದಾ? ಸೊ ನಾವು 9 ಅನ್ನ ಪಡೆದುಕೊಂಡ್ವಿ. ಹಾಗಾದ್ರೆ 9 ಬರ್ಲಿಕ್ಕೆ ಮೇನ್ ಕಾರಣ ಯಾವ್ದು ಹೇಳ್ರಿ? 3 ಅಲ್ಲ. ಹಾಗಾಗಿ ಈಗ ನಿಮ್ಗೆ ಹೇಳಿದ್ನಲ್ಲ, ಇದಕ್ಕೆ ನಾವೇನಂತ ರೂಟ್, ಸ್ಕ್ವೇರ್ ರೂಟ್. ರೂಟ್ ಅಂದ್ರೆ ಏನ್ ನಮ್ಗಿಲ್ಲಿ? ರೂಟ್ ಅಂದ್ರೆ ನಿಮ್ ಕನ್ನಡ ಅರ್ಥ ಏನು? ಬೇರು ಅಂತ ಕರಿತಿರ್ತೀರ. ಅಂದ್ರೆ ಅದ್ರದ್ದು ಮೂಲ, ಹೌದಾ? ಬೇರು ಅದ್ರದ್ದು ವರ್ಡ್, ಬಟ್ ಅದಕ್ಕೆ ಮೂಲ, ಅದ್ರದ್ದು ಮೇನ್. ನಮ್ದು ಒಂದೀಗ ಒಂದ್ ಯಾವುದೇ ಒಂದು ಗಿಡ ಬೆಳಿಬೇಕಂದ್ರ ಅದ್ರದ್ದು ನಮ್ದು ಮೇನ್ ಫೌಂಡೇಶನ್ ಅಂದ್ರೆ ಅದ್ರದ್ದು ರೂಟ್ ಕರೆಕ್ಟ್ ಇದ್ರೆ ಅದು ಬೆಳಿತೈತಿ, ಹೌದಾ? ಹಾಗಾಗಿ ಈ ಒಂದು 4 ಬರ್ಲಿಕ್ಕೆ ಅದಕ್ಕೆ ಮೂಲ ಕಾರಣ ಯಾವುದು? ಈ ನಂಬರ್ಸ್ಗಳು. ಇವಕ್ಕ ನಾವೇನಂತ ಕರಿತೀವಿ ಅಂದ್ರೆ we can call it as a square root, ಹೌದಾ? So square is the inverse square root, sorry, square root is the inverse of square, ಹೌದಾ? ಆ ಸ್ಕ್ವೇರ್ ರೂಟ್ ಏನಂದ್ರ ಆ ಸ್ಕ್ವೇರ್ the inverse, ಅದನ್ನ ಉಲ್ಟಾ ಮಾಡಿದಾಗ ನಮಗ ಸಿಗ್ತೈತಿ, ಹೌದಾ? ಸೊ ನಾನು ಇದನ್ನ ಈ ರೀತಿ ಬರಿಬಹುದು, ಹೌದಾ? ಸೊ ಈ 4 ಅನ್ನ ಈ ರೀತಿ ಬರೆದಾಗ ನನಗ 2 ಸಿಗ್ತೈತಿ, ಕರೆಕ್ಟಾ? Square root of 4 is 2 ಅಂದ್ರ 4ರ ವರ್ಗಮೂಲ ಯಾವುದು? ಅಥವಾ square root of 9 is 3 ಅಂತ ಬರಿಬಹುದು ನಾನು, ಕರೆಕ್ಟಾ? Square root of 9 is 3, square root of 4 is 2. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ಅಂದ್ರ ಸ್ಕ್ವೇರ್ ರೂಟ್ ಆಫ್ 25.
ಹೌದಾ? Square root of 25 ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಅದರದ್ದು ಯಾವ ಸಂಖ್ಯೆಯನ್ನ 2 ಟೈಮ್ಸ್ ಮಲ್ಟಿಪ್ಲೈ ಮಾಡಿದಾಗ ನಮಗ 25 ಬರ್ತೈತಿ, that is 5 ಅಂತ ಇದೆ. ಹೌದಾ? ಸೊ ಇವಕ್ಕೊಂದಿಷ್ಟು ಎಕ್ಸಾಂಪಲ್ಸ್ ಗಳದಾವ, ತೋರಿಸ್ಬೋದಾ ನಾನು? ಅವನೊಂದಿಷ್ಟು ಎಕ್ಸಾಂಪಲ್ಸ್ ಗಳನ್ನ ತೋರಿಸಿ ಇನ್ನು ಟೈಮ್ ಇತ್ತಂದ್ರೆ ನಾನು ಹೇಳ್ತೇನೆ. ಓಕೆ, ಸೊ ಇಲ್ಲಿ ಸ್ಕ್ವೇರ್ ರೂಟ್ ಅಂದ್ರೆ ನಿಮ್ಗೆ ಇನ್ನೂ ಇನ್ ಡಿಟೇಲ್ ಆಗಿ ಅರ್ಥ ಆಗ್ತೈತಿ. ಓಕೆ, ಕಾಣಿಸ್ತಾ ಇದೆಯಲ್ಲ ನಿಮ್ಗೆ? ಒಂದ್ ಸೆಕೆಂಡ್, ನಿಮ್ಗೇನು ಸಡನ್ ಆಗಿ ಇದಾಗ್ಬಿಡುತ್ತೆ. ಹೌದಾ, ಕಾಣಿಸ್ತಾ ಇದೆ ಇಲ್ಲಿ? ಸೊ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನೋಡ್ರಿ, ರೂಟ್ 196 ಅಂತ ಇದೆ. ಹಾಗಾದ್ರೆ ಇದ್ರದ್ದು ನಂಬರ್ ರೂಟ್ 196 ಅಂದ್ರೆ ಯಾವ ನಂಬರ್ ಅನ್ನ 2 ಟೈಮ್ಸ್ ಮಲ್ಟಿಪ್ಲೈ ಮಾಡಿದಾಗ ನಮಗ್ 196 ಬರ್ತೈತೆ ಹೇಳ್ರಿ. ಇಲ್ಲ ಆಲ್ರೆಡಿ ನಮಗ್ ಆನ್ಸರ್ ಬರ್ತಾ ಇದೆ. ಒಂದ್ ಸೆಕೆಂಡ್, 14. ಓಕೆ, ಬೈಲಹೊಂಗಲ್ ಸ್ಕೂಲಿಂದ 14 ಅಂತ ಬಂತು. ಸೊ 14 ಅನ್ನ ನಾನಿಲ್ಲೇ ಡ್ರ್ಯಾಗ್ ಮಾಡ್ತೇನೆ. Okay, so root 25, root 25 ಅಂದ್ರೆ 5, right? Next root 36, root 36 means ಹೌದಾ, ರೈಟ್. ನೆಕ್ಸ್ಟ್ ರೂಟ್ 81, ರೂಟ್ 81 ಅಂದ್ರೆ ನಾನು ಇಲ್ಲಿ ಏನ್ ಮಾಡ್ಬೇಕು? 9 ಅನ್ನ ಇಲ್ಲಿ ಇರಿಸ್ಬೇಕು, ಹೌದಾ? ರೂಟ್ 49, ರೂಟ್ 49 ಅಂದ್ರೆ ಯಾವ ಅದ್ರದ್ದು ಸ್ಕ್ವೇರ್ ರೂಟ್ ಅನ್ನ ಕಂಡುಹಿಡಿಬೇಕು ನಾನು, 7. ಓಕೆ, ಸೊ ನಿಮಗೆ ಸ್ವಲ್ಪ ಈಗ ಐಡಿಯಾ ಬಂತು ಅನಿಸ್ತುತ್ತೆ ಸ್ಕ್ವೇರ್ ರೂಟ್ ಅಂದ್ರೆ ಏನು ಅಂತ ಹೇಳಿ. Okay, so root 100 10. Okay, right. Root 225, root 225 ಯಾವುದು? Exactly 15, right? Next root 144 12. Okay, root 64, okay, root 13, last ಇದು 169 ಇದೆ, ಹೌದಾ? ಸೊ ಆಲ್ಮೋಸ್ಟ್ ಎಲ್ಲರ ರಿಪ್ಲೈ ಬಂದಿದೆ, ಹೌದಾ? ಸೊ ಇಲ್ಲಿ ನೋಡ್ರಿ, ಹೌದಾ? 13 ಬೈಲಹೊಂಗಲ್, ಯಾದವಾಡ್ ಸ್ಕೂಲಿಂದ, ಎಲ್ಲ ಸ್ಕೂಲಿಂದ ಬಂದಿದೆ ಆಲ್ಮೋಸ್ಟ್, ಹೌದಾ? Thank you, thank you for your response, ಹೌದಾ? ಸೊ ಇವತ್ತು ನಮ್ದು ಏನಾಗತ್ತೆ ಹೇಳಿ, ಸ್ಕ್ವೇರ್ ರೂಟ್, ಹೌದಾ? ಸ್ಕ್ವೇರ್ ರೂಟ್ ಬಗ್ಗೆ ನಾವ್ ಇವತ್ತ ಕಲ್ತೀವಿ, ಹೌದಾ? ಇದ್ರ ಬಗ್ಗೆ ನಾವಿನ್ನ ಸ್ಕ್ವೇರ್ ರೂಟ್ ಅನ್ನ ಅಂದ್ರೆ ಸ್ಕ್ವೇರ್ ರೂಟ್ ಅನ್ನ ಯಾವ ರೀತಿ ಕಂಡು ಹಿಡಿಬೇಕು, ಅದಕ್ಕೆ ಒಂದಿಷ್ಟು ತನ್ನದೇ ಆದ ಮೆಥಡ್ಸ್ ಗಳದಾವ, ಹೌದಾ? ಏನಾಗ್ತದೆ ಕಂಟಿನ್ಯೂ ಅದನ್ನ ಏನ್ ಮಾಡ್ಬೋದು, ಸ್ಕ್ವೇರ್ ರೂಟ್ ಅಲ್ಲಿ ನಂಬರ್ಸ್ ಗಳನ್ನ ಸಬ್ಟ್ರಾಕ್ಟ್ ಮಾಡು, ರಿಪೀಟೆಡ್ ಸಬ್ಟ್ರಾಕ್ಷನ್ ಮೆಥಡ್, ಆಮೇಲೆ Prime factorizations method ನಿಂದ ನಾವ್ ಏನ್ ಮಾಡ್ಬೋದು, Square root ಅನ್ನ ಕಂಡುಹಿಡಿಬಹುದು. ಅವೆಲ್ಲ ಯಾವ ರೀತಿ ಇದಾವು ಏನು ಅನ್ನೋದನ್ನ ನಮ್ಮ ಒಂದು ನೆಕ್ಸ್ಟ್ ಕ್ಲಾಸ್ ಒಳಗ ನೋಡೋಣಂತ. ಸೊ ಅಲ್ಲಿವರೆಗೂ ನಿಮ್ಮ ಎಲ್ಲಾ ಎಕ್ಸಾಮ್ಸ್ಗಳು ಚೆನ್ನಾಗಾಗ್ಲಿ ಅಂತ ಹೇಳಿ ನಾನು ವಿಶ್ ಮಾಡ್ತಾ ಇವತ್ತಿನ ಸೆಷನ್ ಅನ್ನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಎಲ್ರೂ ಭರ್ಜರಿಯಾಗಿ ನಿಮ್ಮ ಎಕ್ಸಾಮಿಗೆ ಪ್ರಿಪೇರ್ ಆಗ್ರಿ. ಆಮೇಲೆ ಆಗ್ಲೇ ನಿಮಗ್ ಮೇಡಮ್ ಎಲ್ಲ ಟಿಪ್ಸ್ ಕೊಟ್ಟಿದಾರ, ಆ ಟಿಪ್ಸ್ ಗಳನ್ನೆಲ್ಲ ಫಾಲೋ ಮಾಡಿ, ಹೌದಾ? ಅದಕ್ಕಿಂತ ಮುಂಚೆ ನಿಮ್ಮ ಮೈಂಡ್ ಅನ್ನ ಮೊದಲು ಕಾನ್ಸಂಟ್ರೇಟ್ ಆಗಿ ಇಟ್ಕೋರಿ, ಗಡಿಬಿಡಿ ಗಡಿಬಿಡಿ ಬೇಡ, ಹೌದಾ? ಈಸಿಲಿ ಅಂದ್ರೆ ನಿಮಗ ಈಸಿಲಿ ನಿಮ್ಗ ನೆನಪಿಟ್ಕೊಳ್ಳಿಕ್ಕೆ ಈಸಿ ಆಗ್ತೈತೆ ಅಂತ ಹೇಳ್ತಾ ಇವತ್ತಿನ ಸೆಷನ್ ಅನ್ನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೆ ಹೊಸ ಕಾನ್ಸೆಪ್ಟ್ ಒಳಗೆ ಮೀಟ್ ಆಗೋಣ ಅಂತ ಹೇಳಿ ಇವತ್ತಿನ ಸೆಷನ್ ಇಲ್ಲಿಗೆ ಮುಗಿಸೋಣ. Thank you. Jai Hind, Jai Karnataka Mate, Jai Vidyashakti. Thank you once again, and once again all the best to all students for your exam. Okay, so thank you.